ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಎಲ್ಲರೂ ಹೆಂಗದ್ರಿ, ಆರಾಮದ್ರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲರೂ ಕೂಡ ಆರಾಮಿದ್ದೀರ ಅಂತ ಅಂದ್ಕೊತೀನಿ. ಬರ್ರಿ, ಬೆಳಗ್ಗೆಲಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಭಾಳ ದಿನ ಆಯಿತು ನಾನು ವ್ಲಾಗ್ ಹಾಕಿಲ್ಲ. ಸೊ ನೋಡ್ತಾ ಇರ್ಬೋದು, ಮೋಡ ಕವಿದ ವಾತಾವರಣ ಐತೆ ನಮ್ಮ ಕಡೆ ಅಂತೂ. ಮಳೆ ಅಂತೂ ಇಲ್ಲ, ಸುಮ್ಮನೆ ಹಾಗೆ ಬಿಸಿಲು ಇಲ್ಲ, ಈ ಕಡೆ ಮಳೆ ಇಲ್ಲ, ಹಂಗೈತಿ ನಮ್ಮ ಕಡೆ ವಾತಾವರಣ. ನಿಮ್ಮ ಕಡೆ ಯಾವ ರೀತಿ ಐತೆ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಆದಷ್ಟು ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ನಾನಿಲ್ಲಿ ನಾಷ್ಟಾಕ ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ಮತ್ತು ಈ ಕಡೆ ಹಾಲು ಕಾಯ್ಸಕ್ಕಿಟ್ಟಿದ್ದೀನಿ. ಬೆಳಗ್ಗೆ ನಾಷ್ಟ ಮಾಡಿದ್ರಾಯ್ತು ಅಂತೇಳಿ. ಯಾಕಂದರೆ ಮನೇಲಿ ಸಿಕ್ಕಾಪಟ್ಟೆ ಕೆಲಸ, ಇನ್ನೇನು ಶ್ರಾವಣ ಬಂತು, ಮನೇಲಿ ಕೆಲಸ ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡಬೇಕಂದ್ರೆ ಟೈಮ್ ಆಗುತ್ತಲ್ಲ. ಸೊ ಹಂಗಾಗಿ ನಾಷ್ಟ ಮಾಡಿದೆ ಬೆಳಗ್ಗೆ. ಅದಾದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿದ್ರಾಯ್ತು ಅಂತ ಈ ಥರ ಐಟಮ್ಸ್ ಎಲ್ಲ ಡಬ್ಬಿಯಲ್ಲಿ ಹಾಕಿರ್ತೀವಿ, ಅದೆಲ್ಲ ತೆಗೆದಿಟ್ಟು ಹಾಗೆ ಚಾಕ್ ಇಟ್ಟಿದ್ದೀನಿ ಈ ಕಡೆ ಒಲೆ ಮೇಲೆ. ಹಂಗೆ ಚಾಕ್ ಇಟ್ಕೊತಾನೆ ಎಲ್ಲ ಕ್ಲೀನ್ ತೆಗೆದಿಡ್ತಾಯಿದ್ದೀನಿ. ಯಾಕಂದರೆ ನಾನು ಅಂಗಡಿಯಲ್ಲಿ ನೋಡಿಕೊಂಡು ಮನೆಯಲ್ಲಿ ಕೆಲಸ ಮಾಡೋದ್ರಿಂದ ಪಟ ಪಟ ಕೆಲಸ ಮುಗಿಸ್ಕೊಂಡ್ರೆ ನನಗೆ ಆರಾಮ ಅನಿಸ್ತಂತೇಳಿ. ಇನ್ನೇನು ಅಂದರೆ ಮುಂದೆ ಇನ್ನೂ ಒಂದು ವಾರ ಶ್ರಾವಣ ಮಾಸ ಹಿಂಗೆ ಇರ್ಲಿಕ್ಕಾದ್ರೆ ಆರಾಮ ಒಂದೊಂದು ರೂಮ್ ಮಾಡ್ಕೋಬೋದು. ಆದರೆ ನನಗೆ ಎರಡೇ ಟೈಮ್ ಇತ್ತು, ಹಂಗಾಗಿ ಒಂದೇ ದಿನ ಎಲ್ಲ ಮುಗಿಸ್ಕೊಂಬಿಟ್ರಾಯ್ತು ಅಂತೇಳಿ ಅಂಗಡಿ ನೋಡ್ಕೊತಾನೆ ನಾನು ಕೆಲಸನ ಮಾಡ್ತಾಯಿದ್ದೀನಿ. ಶ್ರಾವಣ ಮಾಸ ಬಂತಂದ್ರೆ ಸಾಕು ನೋಡ್ರಿ, ಹೆಣ್ಮಕ್ಳಿಗಂತೂ ಪುರ್ಸೊತ್ತ ಇರೋಂಗಿಲ್ಲ. ಯಾಕಂದರೆ ಹಬ್ಬ ಬಂದಿರ್ತದ, ಮನೆಯೆಲ್ಲ ಸ್ವಚ್ಛ ಮಾಡು, ಹಾಸ್ಗೆ ಒಗಿ, ಮನೆಯೆಲ್ಲ ಕ್ಲೀನ್ ಮಾಡು, ಇದೇ ಆಗ್ತದೆ. ಅದ್ರ ಜೊತೆಗೆ ಮತ್ತು ಶಾಪಿಂಗ್ ಹೋಗಿ ಬಟ್ಟೆ ತೊಗೊಂಡು ಬಾ ಅಂದರೆ ಸೀರೆ, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬನೂ ಮಾಡ್ತಾರಲ್ಲ, ಸೀರೆ ತೊಗೊಂಡು ಬಾ, ಅದೊಂದು ಖುಷಿ ಇರ್ತದೆ. ಹೊಸ ಹೊಸ ಸೀರೆ ತೊಗೋಬೋದು, ಹೊಸ ಹೊಸ ಕಲೆಕ್ಷನ್ ಸಿಗ್ತಾವೆ ಅಂತೇಳಿ ಅದು ಒಂದು ಖುಷಿ ಇರ್ತದೆ. ಹಾಗೆ ಹಬ್ಬ ಅಂದಮೇಲೆ ಮನೆಗೇನು ಅವಶ್ಯಕತೆ ಇರ್ತದಲ್ಲ ಅದನ್ನ ಅಂದರೆ ಈಗ ಲಕ್ಷ್ಮೀ ಪೂಜೆ ಮಾಡೋರು ನಾನು ಇದನ್ನ ತೊಗೊಳ್ಬೇಕು ಅದನ್ನ ತೊಗೊಳ್ಬೇಕು ಅನ್ನೋರಿಗೆ ಇದೊಂದು, ಯಾಕಂದರೆ ಹಬ್ಬದ ನೆವ ಮಾಡಿ ಆದರೂ ನಮಗೆ ಅದು ಸಿಗ್ತದಂತೇಳಿ ತೊಗೊಂಡು ಬರ್ತೀವಿ. ಹಾಗೆ ನಮ್ಮ ಕಡೆ ವಿಶೇಷವಾಗಿ ಹಬ್ಬ ಯಾವ ರೀತಿ ಆಚರಣೆ ಮಾಡ್ತೀವಿ ಅನ್ನೋದನ್ನು ನಾನಿವಾಗ ಹೇಳ್ತೀನಿ ನೋಡಿರಿ. ನಮ್ಮ ಕಡೆ ಅಮಾವಾಸ್ಯೆ ಅಂದರೆ ನಾಗರ ಅಮಾವಾಸ್ಯೆ ಅಂತ ನಾವು ಕರ್ತೀವಿ. ಅದನ್ನು ಕ್ಯಾಲೆಂಡ್ರ್ ಅಥವಾ ಪಂಚಾಂಗದಲ್ಲಿ ಭೀಮನ ಅಮಾವಾಸ್ಯೆ ಅಂತ ಇರ್ತದೆ. ನಾಗರ ಅಮಾವಾಸ್ಯೆ ಆಗಿ ನಾಲ್ಕನೇ ದಿನ ಚೌತಿ ಮತ್ತು ಪಂಚಮಿಗೆ ನಾವು ಹಾಲು ಹಾಕ್ತೀವಿ ನೋಡಿರಿ, ಎಲ್ಲರೂ ಹಾಲು ಹಾಕ್ತೀವಿ. ಅದರಲ್ಲೂ ಹೆಣ್ಮಕ್ಳಿಗೆ ಇದು ವಿಶೇಷವಾದ ಹಬ್ಬ, ಹೆಣ್ಮಕ್ಳ ಹಬ್ಬ ಅಂತಲೇ ಕರಿತೀವಿ ನಾಗರ ಅಮಾವಾಸ್ಯೆನ. ಯಾಕಂದರೆ ತವ್ರ ಮನೆಯಿಂದ ಉಂಡೆ ತೊಗೊಂಡು ಬರ್ತಾರೆ, ಸೀರೆ ತೊಗೊಂಡು ಬರ್ತದೆ, ಮತ್ತು ಹೊಸ್ದಾಗಿ ಎಲ್ಲ ಮದುವೆ ಆಗಿರ್ತಾರಲ್ಲ ಅವರು ಕೂಡ ಎರಡು ಮನೆಯಲ್ಲಿ ಈ ಹಬ್ಬನ ಆಚರಣೆ ಮಾಡ್ತಾರೆ. ಗಂಡ ಹೆಂಡತಿ ಸೇರಿ ನಾಗಪ್ಪಗೆ ಹಾಲು ಹಾಕ್ತಾರೆ. ಇದು ನೋಡ್ರಿ ನಮ್ಮ ಕಡೆ ವಿಶೇಷ. ಹಾಗೆ ಅಡುಗೆ ವಿಶೇಷ ಏನು ಅಂದರೆ ಉಂಡೆ ಮಾಡ್ತಾರೆ. ಒಂದೊಂದು ಕಡೆ ಒಂದೊಂದು ಸೈಡು ಉಂಡೆ ಮಾಡ್ತಾರೆ. ಅಂದರೆ ಈ ಥರ ಶೇಂಗಾ ಉಂಡೆ ಈ ಥರ ಎಲ್ಲ ಬಿಟ್ಟು ನಾನು ನೈವೇದ್ಯಕ್ಕೆ ಯಾವ ರೀತಿ ಮಾಡ್ತಾರೆ ಅನ್ನೋದು ಹೇಳ್ತೀನಿ. ನಮ್ಮ ಕಡೆ 5 ದಿನಸಿನ ಉಂಡೆ ಅಂತ ಮಾಡ್ತಾರೆ. ಅಂದರೆ ಸಿರಿಧಾನ್ಯಗಳು ನವಣೆ, ಆರ ಮತ್ತು ಸಜ್ಜಿ, ಜೋಳ ಈ ಥರ ಎಲ್ಲ ಸೇರಿಸಿ 5 ವೆರೈಟಿ ಧಾನ್ಯಗಳನ್ನು ತಗೊಂಡು ಅವನ್ನ ಚೆನ್ನಾಗಿ ಹುರಿದು ಗಿರಣಿ ಹಾಕ್ಸ್ಕೊಂಬರ್ತಾರೆ. ಗಿರಣಿ ಹಾಕ್ಸಿ ಮತ್ತು ಅದನ್ನು ಬೆಲ್ಲ ಅಥವಾ ಬೆಲ್ಲದಲ್ಲೇ ಮಾಡಿದರೆ ಟೇಸ್ಟಾಗಿರ್ತದೆ. ಅದನ್ನು ನಾವು ನೋಡೋಣಂತ. ಪಂಚಮಿ ಹಬ್ಬ ಆದಮೇಲೆ ನಮ್ಮ ವಿಡಿಯೋ ಬರ್ತಾವೆ ಏನೋ ಗೊತ್ತಿಲ್ಲ, ನೋಡೋಣಂತ, ಉಂಡೆ ವಿಡಿಯೋ ಹಾಕೋಣಂತ. ಹಾಗೆ ಹಬ್ಬ ಯಾಕೆ ಮಾಡ್ತಾಯಿದ್ರು ಹಿರಿಯರು ಅಂತ ಹೇಳೋದನ್ನು ನನಗೆ ಗೊತ್ತಿದ್ದಷ್ಟು ಮಟ್ಟಿಗೆ ನಿಮಗೆ ಹೇಳೋಕ್ಕೆ ಪ್ರಯತ್ನ ಮಾಡ್ತೀನಿ. ನಮ್ಮ ಪೂರ್ವಜರು ಅಂದರೆ ನಮ್ಮ ಹಿರಿಯರು ದೊಡ್ಡವರು ಏನಿದ್ದಾರೆ ಅವರೆಲ್ಲ ನಿಸರ್ಗನ ಪೂಜಿಸ್ತಾಯಿದ್ರು, ಗೌರವಿಸ್ತಾಯಿದ್ರು. ಅದಕ್ಕೆ ಉದಾಹರಣೆ ಅಂದರೆ ಇವೆಲ್ಲ ಹಬ್ಬಗಳು ಅಂತಲೇ ಹೇಳ್ಬೋದು. ಯಾಕಂದರೆ ಪ್ರತಿಯೊಂದು ಹಬ್ಬಕ್ಕೂ ಒಂದೊಂದು ವಿಶೇಷ ಐತೆ, ಅದ್ರ ಬಗ್ಗೆ ಒಂದು ಕಾರಣಗಳದಾವ, ವೈಜ್ಞಾನಿಕವಾಗಿ ಇರ್ಬೋದು ಕಾರಣಗಳದಾವ. ಉದಾಹರಣೆ ನಾಗರ ಅಮಾವಾಸ್ಯೆ, ಚಟ್ಟಮಾವಾಸ್ಯೆ, ಎಳ್ಳಮಾವಾಸ್ಯೆ, ಮತ್ತು ಗೌರಿ ಹಬ್ಬ, ಮತ್ತು ಸೀಗಿ ಹುಣ್ಣಿಮೆ, ಈ ಥರ ಪ್ರತಿಯೊಂದು ಹಬ್ಬಗಳಿಗೂ ಒಂದೊಂದು ವಿಶೇಷ ಇರ್ತದೆ. ಯುಗಾದಿ ಹಬ್ಬ ಆಗಿರ್ಬೋದು, ಮತ್ತು ಶಿವರಾತ್ರಿ, ಎಲ್ಲದಕ್ಕೂ ಒಂದೊಂದು ಕಾರಣಗಳಿದಾವ, ವೈಜ್ಞಾನಿಕತೆ ಐತೆ. ಅದರಿಂದ ನಾವೆಲ್ಲ ಅದು ಮೂಢನಂಬಿಕೆ ಅಂತಾರೆ ಇವಾಗೆಲ್ಲ, ಆದರೆ ಯಾವುದು ಮೂಢನಂಬಿಕೆ ಅಲ್ಲ, ನಾವು ಅನ್ಕೊತಾ ಇರೋದೇ ಅಷ್ಟೇ. ಎಲ್ಲನೂ ಅದೇ ಇದು ಎಲ್ಲ ಉದಾಹರಣೆ ಹಬ್ಬಗಳು ಅಂತ ಹೇಳಿದ್ನಲ್ಲ, ಅದರಲ್ಲಿ ನಾಗರ ಅಮಾವಾಸ್ಯೆ ಕೂಡ. ನಾಗರ ಅಮಾವಾಸ್ಯೆ ಯಾಕೆ ಆಚರಣೆ ಮಾಡ್ತಾರೆ ಅಂದರೆ ನಮ್ಮ ಹಿರಿಯರೆಲ್ಲರೂ ವ್ಯವಸಾಯನೇ ಮಾಡ್ತಾಯಿದ್ರು. ವ್ಯವಸಾಯ ಅದೇ ಅವರ ಜೀವನ ಆಗಿತ್ತು, ಜೀವನ ಎಲ್ಲನೂ ಆಗಿತ್ತು. ಇವಾಗೆಲ್ಲ IT BT ಎಲ್ಲನೂ ಬಂದವ. ಆದರೆ ಎಲ್ಲನೂ ಇರಬೇಕಂದ್ರೆ ಮೊದಲು ಊಟಕ್ಕಿರಬೇಕು. ಸೊ ಹಂಗಾಗಿ ನಮ್ಮ ಪೂರ್ವಜರು ವ್ಯವಸಾಯ ಅವ್ರದ್ದು ಮೊದಲ ಆದ್ಯತೆ ಇತ್ತಲ್ಲ, ಅವಾಗೆಲ್ಲ ವ್ಯವಸಾಯನೇ ಮೇನ್ ಇತ್ತಲ್ಲ, ಹಾಗಾಗಿ ಅವರು ಭಾಳಷ್ಟು ಟೈಮು ಹೊಲದಲ್ಲೇ ಇರ್ತಾಯಿದ್ರು. ಹೊಲದಲ್ಲಿ ರಾತ್ರಿ ಕೂಡ ಇರ್ತಾಯಿದ್ರು. ಅಂದರೆ ಬೆಳೆ ಬಂದಿರ್ತದಲ್ಲ ಆ ಟೈಮ್ನಾಗ ಅವರು ಅಲ್ಲೇ ಎಲ್ಲ ಕಣ ಎಲ್ಲ ಮುಗಿಸ್ಕೊಂಡು ಕಣ ಎಲ್ಲ ಮನೆಗೆ ತರೋ ಮಟ್ಟ ಅವರು ಹೊಲದಲ್ಲೇ ಇರ್ತಾಯಿದ್ರು. ಹಂಗಾಗಿ ಪ್ರಕೃತಿಯಲ್ಲಿ ಇವೆಲ್ಲ ಸರಪಳಿಗಳು, ಹುಳ ಹುಪ್ಪಟೆ ಇವೆಲ್ಲ ಕಾಮನ್ ಇರ್ತಿದ್ವು. ಹಂಗಾಗಿ ನಮ್ಮನ್ನು ಕಾಪಾಡಲಿ ದೇವರು ಅಂಥೇಳಿ ನಾಗದೇವತೆನ ಪೂಜೆ ಮಾಡ್ತಾಯಿದ್ರು. ನಾಗದೇವತೆಗೆ ಹಾಲು ಹಾಕ್ತಾಯಿದ್ರು. ಯಾಕಂದರೆ ಅತ್ಯಂತ ವಿಷಕಾರಿಯಾದಂಥ ಸರ್ಪ ಇರ್ತಾವೆ. ಹಂಗಾಗಿ ನಮ್ಗೆ ಯಾವುದೇ ತೊಂದರೆ ಮಾಡಬೇಡಪ್ಪ, ನಿನಗೆ ನಿನ್ನನ್ನು ನಾವು ಹಾಳು ಮಾಡೋಂಗಿಲ್ಲ, ಪೂಜನೀಯ ಭಾವನೆಯಿಂದ ನೋಡ್ತೀವಿ, ಹಂಗಾಗಿ ನೀನು ನಮ್ಮನ್ನ ಕಾಪಾಡಬೇಕು, ನೀನೇ ನಮಗೆಲ್ಲ ಅಂಥೇಳಿ ಪೂಜೆ ಮಾಡ್ತಾಯಿದ್ರು. ಹಂಗಾಗಿ ವಿಶೇಷವಾಗಿ ಈ ನಾಗರ ಅಮಾವಾಸ್ಯೆ ಹಬ್ಬನ ನಾಗದೇವತೆನ ಪೂಜೆ ಮಾಡ್ತಾರೆ ಅಂತ ಹೇಳ್ತಾರೆ. ನನಗೆ ಗೊತ್ತಿದ್ದು ಇಷ್ಟು, ಬೇರೆ ರೀತಿ ಇದ್ದರೆ ಇರ್ಬೋದೇನೋ ಗೊತ್ತಿಲ್ಲ, ನಾನು ತಿಳ್ಕೊಂಡಿರೋದಿಷ್ಟು. ಹಂಗಾಗಿ ಪ್ರತಿಯೊಂದು ಹಬ್ಬಕ್ಕೂ ಒಂದೊಂದು ವಿಶೇಷತೆ ಇರ್ತದೆ. ನಾನು ಇಲ್ಲೆಲ್ಲ ಮನೆಯೆಲ್ಲ ಸ್ವಚ್ಛ ಮಾಡಿ ಎಲ್ಲ ಜೋಡಿಸ್ಕೊಂಡು ಎಲ್ಲ ತೊಳೆದು ಒರೆಸಿ ಎಲ್ಲ ಮಾಡೋಷ್ಟೊತ್ತಿಗೆ ಸಾಯಂಕಾಲ ಆಗೋಯ್ತು. ಯಾಕಂದ್ರೆ ಅಂಗಡಿ ನೋಡ್ಕೊತ ಹೋಗ್ತೀನಿ, ಯಾಕಂದರೆ ಒಂದೊಂದು ಸಲ ಬಂದುಬಿಡ್ತಾರೆ, ನನಗೂ ಸಾಕಾಗಿರ್ತದೆ. ಒಂದು 5-5 ನಿಮಿಷ ಕುಂದು ಮಾಡೋಷ್ಟೊತ್ತಿಗೆ ಸಾಯಂಕಾಲ ಆಗೋಯ್ತು. ಅದಾದಮೇಲೆ ಎಲ್ಲ ಕ್ಲೀನ್ ಮಾಡಿ ನಾನು ಸ್ನಾನ ಪೂಜೆ ಎಲ್ಲ ಮುಗಿಸಿ ಅದಾದಮೇಲೆ ಸಾಯಂಕಾಲಕ್ಕೆ ಸ್ನ್ಯಾಕ್ಸ್ ಏನಾದರೂ ಮಾಡಿದ್ರಾಯ್ತು ಅಂತ ಬಜ್ಜಿ ಮಾಡ್ತಾಯಿದ್ದೀನಿ. ನಮ್ಮ ಕಕ್ಕಿ ಬಂದಿದ್ದರು, ನಾವಿಬ್ಬರು ಇದ್ದಾಗ ಮಾಡೋದು ಕಡಿಮೆ. ನಮ್ಮನೆಯವರು ಇಲ್ಲ ಉಳ್ಳಾಗಡ್ಡಿ ಬಜ್ಜಿ ಹಾಕ್ಬಿಡು ಅಂತ ಹೇಳಿದ್ರು. ಹಂಗಾಗಿ ಉಳ್ಳಾಗಡ್ಡಿ ಬಜ್ಜಿ ಹಾಕಕತ್ತೀನಿ ನೋಡಿರಿ. ಮಾಡಿದರೆ ಮಾಡೇ ಬಿಡ್ತೀವಿ, ಮಾಡಿಲ್ಲ ಅಂದರೆ ಏನೂ ಮಾಡೋಕ್ಕಾಗಿಲ್ಲ, ಸುಮ್ಮನೆ ಕುಂತಿರ್ತೀವಿ, ಆದರೂ ಕೆಲಸ ಆಗಿರಲ್ಲ. ಇಲ್ಲಿ ನೋಡಿರಿ ಇವತ್ತಂತೂ ಸಿಕ್ಕಾಪಟ್ಟೆ ಕೆಲಸ ಆಯಿತು. ಹಾಗೆ ಬಜ್ಜಿ ಕೂಡ ಮಾಡ್ತಾಯಿದ್ದೀನಿ. ಮಸ್ತ್ ಅಂದರೆ ಸಾಯಂಕಾಲಕ್ಕೆ ಇವಾಗಂತೂ ಮೋಡ ಕವಿದ ವಾತಾವರಣ ಇರೋದ್ರಿಂದ ಈ ಥರ ಗರಂ ಗರಂ ಬಜ್ಜಿ ಮತ್ತು ಚಹಾ ಕುಡಿಯೋದ್ರಿಂದ ಮನಸ್ಸಿಗೆ ಸ್ವಲ್ಪ ಎಲ್ಲ ಕೆಲಸ ಮಾಡಿದ್ದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತಂತೇಳಿ ಬಜ್ಜಿ ಮಾಡ್ತಾಯಿದ್ದೀನಿ. ಈ ಥರ ಬಜ್ಜಿ ಈ ಥರ ಏನಾದರೂ ಎಣ್ಣೆಯಲ್ಲಿ ಮಾಡಿದ ಪದಾರ್ಥ ನಾ ಮಾಡಿರ್ತೀನಲ್ಲ, ನನಗಂತೂ ತಿನ್ನೋಕೆ ಆಗಂಗಿಲ್ಲ. ಇದೇ ಒಂಥರ ಒಂದು ಎರಡು ಇದು ಹಾಕ್ಕೊತೀನಿ ಬಾಯಾಗಷ್ಟೇ ಟೇಸ್ಟ್ ನೋಡೋಕೆ. ಅದಾದಮೇಲೆ ತಿನ್ನೋಕೆ ಹೋಗಂಗಿಲ್ಲ, ಯಾಕೋ ಗೊತ್ತಿಲ್ಲ, ನನಗಷ್ಟೇ ಹಂಗೋ ಎಲ್ಲರಿಗೂ ಹಂಗೋ ಗೊತ್ತಿಲ್ಲ, ಬಟ್ ನನಗೆ ಮಾತ್ರ ಹಂಗೆ ಅನಿಸುತ್ತೆ. ಯಾಕಂದರೆ ಈ ಥರ ಅಡುಗೆ ಎಲ್ಲ ಮಾಡಿರ್ತೀವಲ್ಲ, ಅದಾದಮೇಲೆ ನಾವೇ ಊಟ ಮಾಡಬೇಕಂದ್ರೆ ಕಷ್ಟ ನನಗೆ. ಮಾಡ್ತೀನಿ ಊಟ, ಆದರೆ ಹೊಟ್ಟೆ ತುಂಬ ತಿನ್ನೋಕೆ ಆಗಂಗಿಲ್ಲ. ಬೇರೆಯವ್ರು ಯಾರಾದರೂ ಮಾಡಿದ್ರಿಗಿನ ಸ್ವಲ್ಪ ಜಾಸ್ತಿ ಊಟ ಮಾಡ್ತೀನಿ. ಗೊತ್ತಿಲ್ಲ, ನಾನು ಮಾಡಿದ್ದು ನನಗೆ ಇಷ್ಟ ಆಗಲ್ಲ. ಅವಾಗ ನಮ್ಮ ಮನೆಯವ್ರು ಅಂತಿರ್ತಾರೆ, ನೀನು ಮಾಡಿದ್ದು ನಿನಗೆ ಇಷ್ಟ ಆಗಂಗಿಲ್ಲ ನಮ್ಗೆ ಅಂತಾರೆ. ಆದರೆ ಈ ಥರ ಎಣ್ಣೆ ಪದಾರ್ಥ ಏನು ಮಾಡಿರ್ತೀವಲ್ಲ, ಅವಾಗ ನನಗೆ ತಿನ್ನೋಕೆ ಆಗಂಗಿಲ್ಲ. ಎಲ್ಲರಿಗೂ ಹಿಂಗೋ ಏನೋ ಗೊತ್ತಿಲ್ಲ, ನನಗೆ ಮಾತ್ರ ಹಿಂಗೆ. ನನಗೆ ಭಾಳಷ್ಟು ಟೈಮ್ ಅನ್ನಿಸ್ತದ. ಹಂಗಾಗಿ ನಾನು ಯಾವಾಗಾದರೂ ಒಂದು ಸಲ ಹೋಟೆಲಲ್ಲಿ ತರ್ಸ್ಕೊಂಡು ತಿಂತೀನಿ. ಅವು ಅಷ್ಟು ಟೇಸ್ಟ್ ಅನಿಸ್ತಾವೆ, ನಾನು ಮಾಡಿದ್ದು ನನಗೆ ಟೇಸ್ಟ್ ಅನಿಸಲ್ಲ, ಬೇರೆಯವರೆಲ್ಲರೂ ಟೇಸ್ಟ್ ಆಗ್ಯಾವ ಅಂತಾರೆ. ನೋಡಿರಿ, ಬಿಸಿ ಬಿಸಿಯಾದಂಥ ಬಜ್ಜಿ ಅಂತೂ ರೆಡಿ ಆದವು. ನೋಡ್ತಾ ಇರ್ಬೋದು ಹೆಂಗೆ ಕಾಣಕತ್ತಾವು. ಇವು ಬಂದು ಉಳ್ಳಾಗಡ್ಡಿ ಬಜ್ಜಿ, ಆವಾಗಲೇ ಹೇಳ್ದಲ್ಲ, ಉಳ್ಳಾಗಡ್ಡಿ ಸಣ್ಣಾಗಿ ಉದ್ದುದ್ದಕ್ಕೆ ಹೆಚ್ಕೊಂಡು ಮಾಡಿದ್ದು. ಮತ್ತು ಈ ಥರ ಖಾರ ಮಂಡಾಳನ್ನ ಕರಿದಿಟ್ಟಿರ್ತೀನಿ ನಾನು. ನೋಡಿರಿ, ಈ ಥರ ಮನೆ ಅಂತೂ ಕ್ಲೀನ್ ಆಗ್ಯದ. ಕೆಲವೊಂದಿಷ್ಟು ಜೋಡಿಸ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಏನೋ ಮನಸ್ಸಿಗೆ ಸಮಾಧಾನ ಆಗುತ್ತೆ ಮನೆ ಕ್ಲೀನ್ ಇದ್ದರೆ.
ಅಡುಗೆ ಮನೆ ಇನ್ನೂ ಒಲೆ ಎಲ್ಲ ಅದಕ್ಕೆ ಇದು ಹಚ್ಚಿಲ್ಲ ನಾನು. ಹಾಗೆ ನಮ್ಮ ಮನೆಯವರು ಬೇರೆ ಇದಕ್ಕೆ ಹೋಗಿದ್ರು, ಊರಿಗೆ ಹೋಗಿದ್ರು ಅಂದ್ನಲ್ಲ, ಹೊರಗಡೆನೇ <clears throat> ಅಂದರೆ ಬರೋ ಮುಂದೆ ಈ ಥರ ಟೊಮೆಟೊ ಏನು ತೊಗೊಂಬಾರ ಅಂದ್ರೆ ಟೊಮೆಟೊ ಮತ್ತು ಕರಿಬೇವು ಕೊತ್ತಂಬರಿ ಅಷ್ಟೇ ತೊಗೊಂಬರ್ರಿ ಅಂತೇಳಿದೆ. ಮತ್ತು ಇಷ್ಟೆಲ್ಲ ತೊಗೊಂಡು ಬಂದಾರೆ ಕಾಯಿಪಲ್ಯ. ಟೊಮೆಟೊ ಅಂತೂ ಇವಾಗ ರೇಟ್ ಕಮ್ಮಿ ಆಗ್ಯಾವ, ಪರವಾಗಿಲ್ಲ, 20 ರೂಪಾಯಿ 30 ರೂಪಾಯಿ ಇದಾವೆ. ಇದು ಇನ್ನೊಂದು ಕೋಣೆ ನೋಡ್ರಿ. ಇದು ಟೇಬಲ್ ಮತ್ತು ಕುರ್ಚಿ ತೊಗೊಂಡಿದ್ದೀವಿ ನಾವು ಹಾಲಲ್ಲೇ ಹಾಕ್ಬೇಕಂತ, ಅದನ್ನು ಹಾಕೋಕ್ಕೆ ಆಗಲ್ಲ, ಯಾಕಂದರೆ ನಾವು ಅಲ್ಲಿ ನಮ್ಮ ಅರ್ಜುನ ಇರ್ತಾನೆ, ನಾವೆಲ್ಲ ಕುಂದಿರ್ತೀವಿ, ಹಂಗಾಗಿ ಸಪ್ರೇಟ್ ಎತ್ತಿಟ್ಬಿಟ್ಟಿದ್ದೀವಿ. ನಾನು ಸುಮ್ಮನೆ ತಗೊಂಡಿದ್ದಷ್ಟೇ ವೇಸ್ಟ್ ಅನಿಸ್ತದೆ ಒಂದೊಂದು ಸಲ. ಇದು ಇನ್ನೊಂದು ರೂಮು, ಬೆಡ್ರೂಮು. ಇಲ್ಲಿ ಎಲ್ಲ ಇನ್ನು ಬಟ್ಟೆ ಎಲ್ಲ ಹಿಂಗೆ ಅರಿವಿದ್ವು ಅದಾವು. ಇದು ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇದೊಂದು ರೂಮ್ನ ಅಷ್ಟು ಜೋಡ್ಸೋಕ್ಕಾಗಿಲ್ಲ.